ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಆಯ್ಕೆಯಾಗಿದ್ದಕ್ಕೆ ಅಥಣಿಯ ರಾಘವ್ ಐಹೊಳೆ ಅವರಿಗೆ ಅದ್ದೂರಿ ಸ್ವಾಗತ. ಜೀ ಕನ್ನಡ ವಾಹಿನಿಯಲ್ಲಿ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಕಾರ್ಯಕ್ರಮದಲ್ಲಿ ಆಯ್ಕೆಯಾಗಿ ಅಥಣಿಗೆ ಬಂದ ರಾಘವ್ ಐಹೊಳೆ ಅವರನ್ನು ಅಥಣಿಯ ಅಪಾರ ಜನಸ್ತೋಮದೊಂದಿಗೆ ಭರ್ಜರಿ ಸ್ವಾಗತ ಮಾಡಲಾಯಿತು. ಇದೇ ವೇಳೆ ರಾಯಬಾಗ್ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ದುರ್ಯೋಧನ ಐಹೊಳೆ ಅವರೂ ಕೂಡ ಬಂದು ರಾಘವ್ ಐಹೊಳೆ ಅವರಿಗೆ ಗೌರವಿಸಿ ಅಭಿನಂದನೆಯನ್ನು ಸಲ್ಲಿಸಿದರು. ವರದಿ ವಿಠ್ಠಲ್ ಖೋಕಾಟೆ.
ವಾಹಿನಿಯಲ್ಲಿ ನಮ್ಮವನೇ ಆದಂಥ ರಾಘವ್ ಐಹೊಳೆ ಇವರು ಸ್ಟಾರ್ ಆ್ಯಕ್ಟರ್ ಆಗಿ ಸೆಲೆಕ್ಷನ್ ಆದದ್ದಕ್ಕೆ ನಮಗೂ ಕೂಡ ಭಾಳ ಸಂತೋಷ ಆಯಿತು. ಇವತ್ತು ತಮ್ಮ ಅಥಣಿ ಪಟ್ಟಣಕ್ಕೆ ಬೆಂಗಳೂರಿನಿಂದ ಇಲ್ಲಿ ಆಗಮಿಸಿ ಇಲ್ಲಿ ಎಲ್ಲ ಕುಲಬಾಂಧವರು ಮತ್ತು ಎಲ್ಲ ಗೆಳೆಯರು, ಎಲ್ಲ ಸಮಾಜದವರು ಕೂಡ್ಕೊಂಡ ಇವತ್ತು ಅದ್ದೂರಿಯಾಗಿ ಅವನನ್ನು ಸ್ವಾಗತ ಮಾಡ್ಕೊಂಡ ಮನೆಗೆ ಬರಮಾಡ್ಕೊಂಡಾರೆ. ಭಾಳ ಸಂತೋಷ. ನಾನು ಕೂಡ ಇಲ್ಲಿ ಒಂದು ಅಥಣಿ ಕಾರ್ಯಕ್ರಮಕ್ಕೆ ಬಂದಿದ್ನಿ. ಅದರಲ್ಲಿ ನಾನು ಕೂಡ ಇದನ್ನು ಹೆಸರನ್ನು ಕೇಳಿ ಈ ಸ್ವಾಗತ ವಿಜೃಂಭಣೆಯನ್ನು ಕೇಳಿ ನಾನು ಕೂಡ ಇಲ್ಲಿ ಬಂದ ಅವರ ಸ್ವಗೃಹದಲ್ಲಿ ಬಂದು ನಾನು ಕೂಡ ಅವರಿಗೆ ಸತ್ಕಾರವನ್ನು ಮಾಡಿ ಶುಭವನ್ನು ಹಾರೈಸಿದ್ದೇನೆ. ಅದಕ್ಕೆ ಇನ್ನೂ ಎತ್ತರಕ್ಕೆ ಬೆಳೆದ ನಮ್ಮ ಐಹೊಳೆ ಮನೆತನದಾಗ ಒಂದು ಕೀರ್ತಿಯನ್ನು ತಂದದಕ್ಕಾಗಿ ಭಾಳ ಸಂತೋಷ ಆಗೈತಿ. ನಾನು ಕೂಡ ನಿಮ್ಮ ವಾಹಿನಿ ಮುಖಾಂತರ ಅವಾಗ ಶುಭವನ್ನು ಹಾರೈಸ್ತೇನೆ. ಇನ್ನೂ ಎತ್ತರಕ್ಕೆ ಬೆಳೆದ ನಮ್ಮ ಐಹೊಳೆ ಮನೆತನದ ಕೀರ್ತಿಯನ್ನು ತರಲಿದ್ದೇಳಿಂದ ಈ ನಿಮ್ಮೆಲ್ಲ ವಾಹಿನಿ ಮುಖಾಂತರ ಅವ ರಾಘವ ಐಹೊಳೆ ಅವರಿಗೆ ಶುಭವನ್ನು ಕೋರಿ ಶುಭವನ್ನು ಹಾರೈಸಿ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ ಎಲ್ಲರಿಗೂ. ಖುಷಿನ ಹೇಳ್ಕೊಳ್ಳಷ್ಟು ಆಗದು, ಎಷ್ಟು ಹೇಳೋ ಏನು ಬ್ಯಾಡೋ, ಪ್ರತಿಯೊಬ್ಬರು ವಿಜೃಂಭಣೆ ಆಚರಿಸತ್ತಾರೋ ಜಸ್ಟ್ ಸೆಲೆಕ್ಟ್ ಆದ ಸಂಬಂಧ. ಮತ್ತೊಂದೇನು ದೊಡ್ಡ ಖುಷಿಪಾ, ನಮ್ಮ ಕಾಕಾ ಅವ್ರು ಇವತ್ತು ಬಂದು ನನಗೊಂದು ದೊಡ್ಡ ಸರ್ಪ್ರೈಸ್ ಆಗಿತ್ತು. ನನಗೆ ಯಾರೂ ಹೇಳಿಲ್ಲ. ನಮ್ಮ ರಾಜೇಂದ್ರ ಐಹೊಳೆ ನಮ್ಮ ದೊಡ್ಡ ಕಾಕಾ ಅವ್ರ, ಇನ್ಕಾದ್ರೆ ನಿಂಗೊಂದು ಸರ್ಪ್ರೈಸ್ ಐತೆ, ನಿನ್ಗೊಂದು ಸರ್ಪ್ರೈಸ್ ಐತೆ ಅಂದರು. ನಮ್ಮ ದೊಡ್ಡ ಕಾಕರನ್ನ ಕರ್ಕೊಂಬಂದ್ರು, ನಾವು ಖುಷಿ ಆದೆವು. ಯಾಕಂದ್ರೆ ಹೆಸರಾಂತ ಎಲ್ಲ ಕಡೆ ಹೆಸರು ಮಾಡಿದವ್ರ ಇವತ್ತು ಒಬ್ಬ ತನ್ನ ಮಗ ಅಂತ ಕಿಶನ್ ಬಂದ ಕಿಶನ್ ಹೆಮ್ಮೆಲೆ ಹೇಳ್ಕೊತಾರ, ಒಂದು ಶುಭಾಶಯ ಕೋರ್ಲತ್ತಾರಲ್ಲ, ಅವ್ರಿಗೆ ನಾ ಧನ್ಯವಾದ ಹೇಳ್ತೇನೆ ರೀ.
ಮೊದಲು ಹೆಂಗಿತ್ತು, ಇವಾಗ ಹೆಂಗೆ ಅನ್ಸತ್ತೆ ನಿಮ್ಮ
ಮೊದಲ ಸ್ಟ್ರಗಲ್ ಅಂದ ನಾ ಯಾವುದು ಪ್ರತಿಯೊಂದು ಯಾವುದು ಕೆಲಸ ಮಾಡೋದಂದ್ರೆ ನನ್ನ ಮನಸ್ಸಲ್ಲೇ ಮಾಡ್ತೇನೆ ರೀ. ಒಟ್ಟು ನಾನು ಖುಷಿಲೇ ನನ್ನ ಎಟ್ಟು ಖುಷಿ ನಾ ಎಟ್ಟು ಖುಷಿ ಇರ್ತೀನಿ, ನನ್ನ ಮುಂದಿನವ್ರಿಗೆ ಖುಷಿ ಪಡಿಸ್ಬೇಕು. ನನ್ನ ಸುತ್ತಮುತ್ತ ಇದ್ದವರು ನಾ ಎಟ್ಟು ನಕ್ಕೋತಿದ್ದೇನೆ ಅವರು ನಕ್ಕೋತಿರ್ಬೇಕು ಅನ್ನೋದು ಒಂದು ಆಸೆದಿಂದ ಬದುಕಿದವ್ರನ್ನ. ಇವತ್ತು ನಾ ಅಲ್ಲಿ ಕಪ್ ಗೆಲ್ಲಬೇಕು, ನಾ ಅಲ್ಲಿ ಸೆಲೆಕ್ಟ್ ಆಗಬೇಕು ಅಂತ ಹೋದವಲ್ರಿ. ಆ ಸ್ಟೇಜ್ ಮ್ಯಾಗ ನಂದೊಂದು ಕನಸು ರೀ. ಆ ಸ್ಟೇಜ್ ಮ್ಯಾಗ ಅಥಣಿ ಒಂದು ಹುಡುಗ ಎದಕ್ಕೂ ಕಡಿಮೆ ಇಲ್ಪ, ಅಲ್ಲಿ ಅಥಣಿ ಮ್ಯಾಗ ಆ ದೊಡ್ಡ ಶಿವರಾಜ್ ಕುಮಾರ್ ಮುಂದೆ ಮಾಡೋದಂದ್ರೆ ಒಂದು ಇತಿಹಾಸ ರೀ. ಅವ್ರ ಮುಂದೆ ನಿಂತ ಒಂದು ನಮ್ಮ ಅಥಣಿ ಹೆಸರು ಬರಬೇಕು, ನಮ್ಮ ಐಹೊಳೆ ಕುಟುಂಬ ಎದಕ್ಕೂ ಕಡಿಮೆ ಇಲ್ಲ ಅಂತ ಕಿಶಿಂದ ನಾ ತೋರಿಸ್ಕೋಬೇಕು ಒಂದು ಕನಸು ಕಟ್ಕೊಂಡು ಹೋದವ್ರಿ. ಎದ್ರ ಮ್ಯಾಗೋ ಅಪೇಕ್ಷೆ ಆಸೆ ಇಟ್ಕೊಂಡವಲ್ರಿ. ಇನ್ನೊಂದು ಒಂದು ಇತಿಹಾಸ ಇಟ್ಟು ನನಗೆ ಖುಷಿ ನನ್ನ ಇತಿಹಾಸ ಒಳಗೆ ಆಗಿಲ್ರಿ ಹಿಂಗೆ ಎಂದೂ ನನಗೆ ಇಟ್ಟು ಪ್ರೀತಿ ತೋರಿಸ್ತಾರ ನನ್ನ ಎಕ್ಸೆಪ್ಟೇಷನೇ ಇಲ್ಲ. ಎಲ್ಲರೂ ನನ್ನ ಕುಟುಂಬದವ್ರ, ನನ್ನ ಬಂಧು ಮಿತ್ರರು, ನನ್ನ ಸ್ನೇಹಿತರ, ಅವ್ರಿಗೇನದು ನಾ ಚಿರಋಣಿಯಾಗಿರ್ತೇನೆ ರೀ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Thank you. ಮಾಧ್ಯಮದವ್ರು ನಿಮಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದ ಹೇಳ್ತೇನೆ ರೀ.